Niveditha Gowda ಇತ್ತೀಚೆಗೆ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿದ್ದಾರೆ. ಬಿಕ್ನಿ ತೊಟ್ಟು ಸಮುದ್ರ ತೀರದಲ್ಲಿ ಪೋಸ್ ಕೊಡ್ತಾ ತುಂಡು ತುಂಡಗೆ ತೊಟ್ಟು ರೀಲ್ಸ್ ಮಾಡ್ತಾ ಫುಲ್ ಫೇಮಸ್ ಆಗ್ತಿದ್ದಾರೆ. ಈ ನಡುವೆ ಆನೆಗೆ ಸ್ನಾನ ಮಾಡಿಸುವ ರೀಲ್ಸ್ ಒಂದನ್ನ ಪೋಸ್ಟ್ ಮಾಡಿ ಸುದ್ದಿಯಾಗಿದ್ದಾರೆ. ಪ್ರವಾಸದಲ್ಲಿರೋ niveditha gowda ಆನೆಯೊಂದಕ್ಕೆ ಸ್ನಾನ ಮಾಡಿಸಿದ್ದಾರೆ. ಇದೇ ವೇಳೆ niveditha gowda ಅವರ ತಾಯಿ ಕೂಡ ಅಲ್ಲೇ ಜೊತೆಯಾಗಿದ್ರು. ಇಬ್ರು ಸೇರಿ ಆನೆಯ ಮೈಯುಜ್ಜಿ ಸೊಂಡಿಲು ತಿಕ್ಕಿ ಸ್ನಾನ ಮಾಡಿಸಿದ್ದಾರೆ. ಆನೆ ಮೇಲೆ ಹತ್ತಿ ಕುಳಿತು ಸಂಭ್ರಮ ಪಟ್ಟಿದ್ದಾರೆ. ಈ ವಿಡಿಯೋವನ್ನ ರೀಲ್ಸ್ ಮಾಡಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿರೋ niveditha gowda ಮತ್ತೆ ಚರ್ಚೆಯ ಕೇಂದ್ರ ಬಿಂದು ಆಗಿದ್ದಾರೆ. ವಿಡಿಯೋ ನೋಡಿದವರೆಲ್ಲ ಅಮ್ಮ ಮಗಳ ಜಾಲಿ ಜಾಲಿ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ niveditha gowda ಹಾಟ್ ಅವತಾರದ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಈ ಚರ್ಚೆಗೆ ಆನೆಯ ಜೊತೆಗಿನ ಆಟ ಒಂದು ಹೊಸ ಸೇರ್ಪಡೆ.